ಮೊದಲನೆಯ ಪ್ರಶ್ನೆ, ಕೊಡಗನ್ನು ಆಳಿದ ಮುಖ್ಯವಾದ ರಾಜವಂಶ ಯಾವುದು? ಗಂಗರು, ಚೋಳರು, ಆಲೇರಿ, ಹೊಯ್ಸಳ. ಸರಿಯಾದ ಉತ್ತರ ಆಲೇರಿ. ಮಡಿಕೇರಿ ಪಟ್ಟಣವನ್ನು ನಿರ್ಮಿಸಿದವರು ಯಾರು? ಮುದ್ದುರಾಜ, ವಿಜಯರಾಜ, ವೀರರಾಜ, ಚಿಕ್ಕವೀರರಾಜ. ಸರಿಯಾದ ಉತ್ತರ ಮುದ್ದುರಾಜ. ಪ್ರಜೆಗಾವುಂಡರು ಎಂಬ ಸಮಿತಿಯ ಹೊಂದಿದ್ದ ಅರಸ ಮನೆತನ? ಗಂಗರು, ಬಾದಾಮಿ ಚಾಲುಕ್ಯರು, ಹೊಯ್ಸಳರು, ರಾಷ್ಟ್ರಕೂಟರು. ಸರಿಯಾದ ಉತ್ತರ ಗಂಗರು. ಸಂಗೊಳ್ಳಿ ರಾಯಣ್ಣನ ಸಮಾಧಿ ಎಲ್ಲಿದೆ? ರಾಯಗಡ, ಬೈಲಹೊಂಗಲ, ನಂದಗಡ, ಹುಕ್ಕೇರಿ. ಸರಿಯಾದ ಉತ್ತರ ನಂದಗಡವಾಗಿದೆ. ತುಳುನಾಡಿನ ಅತ್ಯಂತ ಪ್ರಾಚೀನ ಕಲೆ? ವೀರಗಾಸೆ, ಹಾಲಕ್ಕಿ ಕುಣಿತ, ಡೊಳ್ಳು ಕುಣಿತ, ಯಕ್ಷಗಾನ. ಸರಿಯಾದ ಉತ್ತರ ಯಕ್ಷಗಾನವಾಗಿದೆ. ಕರ್ನಾಟಕದ ಗಾಂಧಿ ಎಂದು ಪ್ರಸಿದ್ಧಿ ಪಡೆದವರು ಯಾರು? ಹರ್ಡೇಕರ್ ಮಂಜಪ್ಪ, ರಾಮಚಂದ್ರ ರಾವ್, ಶರಣಗೌಡ, ವೆಂಕಟಪ್ಪ ನಾಯಕ. ಸರಿಯಾದ ಉತ್ತರ ಹರ್ಡೇಕರ್ ಮಂಜಪ್ಪ. ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳು ಕರ್ನಾಟಕದೊಂದಿಗೆ ಸೇರ್ಪಡೆಗೊಂಡ ವರ್ಷ? ಸಾವಿರದ ಒಂಬೈನೂರ ಐವತ್ತಾರು, ಸಾವಿರದ ಒಂಬೈನೂರ ಐವತ್ತೈದು, ಸಾವಿರದ ಒಂಬೈನೂರ ಐವತ್ತೇಳು, ಸಾವಿರದ ಒಂಬೈನೂರ ಅರವತ್ತೊಂದು. ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ. ಉತ್ತರ ಭಾರತದ ಮೊಟ್ಟಮೊದಲ ಪ್ರಸಿದ್ಧ ಭಕ್ತಿ ಚಳುವಳಿಯ ಹರಿಕಾರ ಯಾರು? ನಿಂಬಾರಕರ, ರಮಾನಂದ, ಯಾದವ್ ಪ್ರಕಾಶ್, ದಯಾನಂದ. ಸರಿಯಾದ ಉತ್ತರ ರಮಾನಂದರವರು. ಔರಂಗಜೇಬನ ಆಳ್ವಿಕೆ ಕಾಲದಲ್ಲಿ ಮೊದಲ ಮತ್ತು ಕೊನೆಯ ಇತಿಹಾಸ ಲೇಖನಕಾರ ಯಾರು? ಖ್ವಾಜಾ ನಿಜಾಮುದ್ದೀನ್, ಮಹಮ್ಮದ್ ಗವಾನ್, ಅಬ್ದುಲ್ ಹಮೀದ್, ಮಿರ್ಜಾ ಮೊಹಮ್ಮದ್ ಕಾಸಿಂ. ಸರಿಯಾದ ಉತ್ತರ ಮಿರ್ಜಾ ಮೊಹಮ್ಮದ್ ಕಾಸಿಂ. ಮೋತಿ ಮಸೀದಿ ಇರುವ ಸ್ಥಳ ಯಾವುದು? ದೆಹಲಿ, ಆಗ್ರಾ, ಲಾಹೋರ್, ಕಾಶ್ಮೀರ್. ಸರಿಯಾದ ಉತ್ತರ ಆಗ್ರಾವಾಗಿದೆ.
ಸೋಮನಾಥಪುರ ದೇವಾಲಯ ಯಾವ ವಂಶಕ್ಕೆ ಸೇರಿದೆ? ಹೊಯ್ಸಳರು, ಬಾದಾಮಿ ಚಾಲುಕ್ಯರು, ಚೋಳರು, ಪಲ್ಲವರು. ಸರಿಯಾದ ಉತ್ತರ ಹೊಯ್ಸಳರು. ಭಜಗೋವಿಂದಂ ಭಕ್ತಿ ಸ್ತೋತ್ರಗಳನ್ನು ರಚಿಸಿದವರು ಯಾರು? ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು, ಶಂಕರಾಚಾರ್ಯರು, ಕಬೀರ್ ದಾಸರು. ಸರಿಯಾದ ಉತ್ತರ ಶಂಕರಾಚಾರ್ಯರು. ಏಳು ವರ್ಷಗಳ ವಿಚಾರಣೆಯ ನಂತರ ಪದವಿಯನ್ನು ವಜಾ ಮಾಡಲ್ಪಟ್ಟ ಗವರ್ನರ್ ಜನರಲ್ ಯಾರು? Lord Cornwallis, Warren Hastings, Lord Hastings, Lord Curzon. ಸರಿಯಾದ ಉತ್ತರ ವಾರನ್ ಹೇಸ್ಟಿಂಗ್. ಸೇನಾ ಸಹಕಾರ ವಿಧಾನ ಜಾರಿಗೆ ತಂದವರು ಯಾರು? Wellesley, Cornwallis, Minto, Curzon. ಸರಿಯಾದ ಉತ್ತರ ವೆಲ್ಲೆಸ್ಲಿ ಅವರು.
ಬಂಗಾಳದಲ್ಲಿ ನಡೆದ ಮೊಟ್ಟಮೊದಲ ಬುಡಕಟ್ಟು ಹೋರಾಟ? ಕಾಶಿ ಬುಡಕಟ್ಟು, ಕೋಲಾರ ಬುಡಕಟ್ಟು, ಕೊಂಡ ಬುಡಕಟ್ಟು, ಚೌರ ಬುಡಕಟ್ಟು. ಸರಿಯಾದ ಉತ್ತರ ಕೊಂಡ ಬುಡಕಟ್ಟು.
ನವಜೀವನ ಪತ್ರಿಕೆಯ ಸಂಪಾದಕರು ಯಾರು? Nehru, M J Ranade, Veerendranath, Gandhiji. ಸರಿಯಾದ ಉತ್ತರ ಮಹಾತ್ಮ ಗಾಂಧೀಜಿಯವರು.